vaikunta ekadashi ಸಾರ್ಥಕವಾಗಬೇಕಾದರೆ ಏನು ಆಗಬೇಕು? ಅದು ಏಕಾದಶಿ ದೇವಿ ಅಂತ ಹೇಳಿ ಹೆಸರು. ದೇವಿಯ ಸ್ವರೂಪದಲ್ಲಿರ್ತಕ್ಕಂಥ ಪುರಾಣದಲ್ಲಿ ಈ ವೈಕುಂಠ ಏಕಾದಶಿಯ ಕಥೆಯೆಲ್ಲ ಬರುತ್ತೆ. ಅಂದರೆ ಮುರ ಅನ್ನತಕ್ಕಂತಹ ಒಂದು ಪೌರಾಣಿಕ ಹಿನ್ನೆಲೆಯನ್ನು ನಾವು ವೈಕುಂಠ ಏಕಾದಶಿಗೆ ಏನು ಹಿನ್ನೆಲೆ ಇದೆ, ಪೌರಾಣಿಕ ಹಿನ್ನೆಲೆ ಅಂತ ತಿಳಿದುಕೊಳ್ಳಬೇಕಾದರೆ, ಮುರ ಅನ್ನತಕ್ಕಂತಹ ಅಸುರನ ಸಂಹಾರವನ್ನು ಮಹಾವಿಷ್ಣು ಮಾಡಿರ್ತಕ್ಕಂತಹ ದಿವಸ ಏನಿದೆ ಅದು ಏಕಾದಶಿ ಅಂತೇಳಿ ಹೇಳ್ತಾರೆ ಪುರಾಣಗಳಲ್ಲಿ. ಆದ್ದರಿಂದ ಆ ಏಕಾದಶಿ ಅವನು ಮುರನ ಆ ರಾಕ್ಷಸನ ಜೊತೆಯಲ್ಲಿ ಯುದ್ಧವನ್ನು ಮಾಡಿ ಮಹಾವಿಷ್ಣು ವಿಶ್ರಾಂತಿಗೋಸ್ಕರ ಒಂದು ಗುಹೆಯಲ್ಲಿ ಇದ್ದಂತೆ. ಆ ಸಮಯದಲ್ಲಿ ರಾಕ್ಷಸ ಅವನನ್ನು ಹುಡುಕಿಕೊಂಡು ಬಂದು ಅಲ್ಲಿ ಅವನನ್ನು ಯುದ್ಧಕ್ಕೆ ಪ್ರವರ್ತನಾದಾಗ ಏಕಾದಶಿ ಆ ವಿಷ್ಣುವಿನ ಶರೀರದಿಂದ ಉದ್ಭವಿಸಿರತಕ್ಕಂತಹ ಏಕಾದಶಿ ದೇವಿ ಒಂದು ಸ್ತ್ರೀ ದೇವತೆ, ಅದು ಉದ್ಭವಿಸಿ ಆ ಮೂಲಕ ಮುರನ ಸಂಹಾರವನ್ನು ಮಾಡಿದಳು. ವಿಷ್ಣು ಎಚ್ಚೆತ್ತ ನಂತರದಲ್ಲಿ ಆ ದೇವಿಯನ್ನು ನೋಡಿ ಅವಳಿಗೆ ನೀನು ವಿಶೇಷವಾಗಿ ಏಕಾದಶಿ ದೇವಿ ಅಂತೇಳಿ ಏಕಾದಶಿ ಅನ್ನತಕ್ಕಂತಹ ಹೆಸರಿನಿಂದ ಪ್ರಸಿದ್ಧಿಯನ್ನು ಆಗಿ ಆ ಮೂಲಕ ಏಕಾದಶಿಯ ದಿವಸ ಯಾರು ನಿರಾಹಾರವಾಗಿ ಇದ್ದು ನಿಷ್ಠೆಯಿಂದ ಇದ್ದು ನನ್ನ ಪೂಜೆಯನ್ನು ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ನಾನು ಸಕಲ ಕಾಮನೆಗಳು ಮೋಕ್ಷವನ್ನು ಕೂಡ ಅನುಗ್ರಹವನ್ನು ಮಾಡ್ತೀನಿ ಅಂಥೇಳಿ ಮಹಾವಿಷ್ಣುವೇ ಸ್ವತಃ ವರವನ್ನು ಕೊಟ್ಟಿರತಕ್ಕಂತಹ ಒಂದು ವಿಶೇಷವಾದಂತಹ ದಿವಸ ಅಂತಂದರೆ ಅದು ಏಕಾದಶಿ ಮತ್ತು vaikunta ekadashi ಒಂದು ವಿಶೇಷವಾದಂತಹ ದಿವಸ. ಆದ್ದರಿಂದ ಆ ಏಕಾದಶಿ ದೇವಿ ಎಲ್ಲ ನಾವು ಆ ಸ್ವರೂಪ ಏಕಾದಶಿಯ ರೂಪದಲ್ಲಿ ನಾವು ಪೂಜೆಯನ್ನು, ಆ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿದಾಗ ಏಕಾದಶಿ ದೇವಿ ನಮಗೆ ಸಂಪೂರ್ಣವಾದಂತಹ ಅನುಗ್ರಹವನ್ನು ಮಾಡ್ತಾಳೆ.